ಇಷ್ಟೊಂದು ದುಡ್ಡು ಕೊಟ್ಟು ಅವರಿಗೆ ಆ ದೇಶಕ್ಕೆ ನಾನು ಡಾಲರ್ಸು ಇದರಲ್ಲಿ ಯಾಕೆ ಕೊಡಬೇಕು, ನಮ್ಮದೇ ಆದಂತಹ ಭಾರತ ದೇಶದ ಜ್ಞಾನಕ್ಕೆ ಭಾರತ ದೇಶದೇ ರೆಕಾರ್ಡ್ ಇರಬೇಕು ಅಂತ ಹೇಳಿ ಒಬ್ಬರು ನಮ್ಮ ಗೊತ್ತಿರೋರಿಗೆಲ್ಲ ಹೇಳಿ ನೀವು ಶುರು ಮಾಡಿ ಅಂತ ಹೇಳಿ ಅವ್ರಿಗೆ ನಾನು ಹೇಳಿ ಶುರು ಮಾಡಿಸ್ತಾ ಇದ್ದೆ. ಈ ತರಹದ ಕೋರ್ಸ್ಗಳನ್ನ ಬಹುಶಃ ನೀವು ಸ್ಟ್ರೈಟಾಗಿ ಶುರು ಮಾಡೇ ಬಿಡ್ಬೋದು. ನಿಮ್ಗೆ ಅದು ಒಂಚೂರು ವರ್ಕೌಟ್ ಮಾಡಿ ನೋಡಿ ಹೇಗೆ ಮಾಡ್ಬೋದು ಅಂತ.
ಹೌದು
ನಮ್ಮ ಸ್ಟೂಡೆಂಟ್ಸು ಲೆವೆಲ್ 2 ಮಾಡಿಕೊಂಡು ನಮ್ಮ ಹತ್ರ ಬೇರೆ ದೇಶಕ್ಕೆ ಹೋಗ್ತಾರಲ್ಲ, ವಿಶ್ವಗುರು ಸ್ಟಾರ್ಟ್ ಆಯ್ತಂತ. ನಿಜವಾದ ಭಾರತೀಯ ಅನ್ನೋದೇ ನನಗೆ ಭಾಳ ಖುಷಿ ಆಗ್ತದೆ. I am grateful ಗಾಡ್ಗೆ. ಯಾಕೆ ಅಂತಂದರೆ ಆ ಭಗವಂತನ ಕೃಪೆಯಿಂದ ನಾನು ಭಾರತ ದೇಶದಲ್ಲಿ ಹುಟ್ಟಿದೆ ಅನ್ನೋದೇ ನನಗೊಂದು ಹೆಮ್ಮೆ ಇದೆ.
ಸರ್, ಈಗ ಯೋಗದಲ್ಲಿ ಕೆಲವು ಗಿನ್ನೆಸ್ ದಾಖಲೆ ಈ ಥರದ್ದೆಲ್ಲ ಇಲ್ಲಿ ನಿಮ್ಮ ಇದರಲ್ಲಿ ನೋಡಿದೆ ನಾನು. ಅದು ಗಿನ್ನೆಸ್ ಅಂದರೆ ಹೇಗೆ?
ಸರ್, ನನಗೆ ನಾನು ಒಂದು ಸಲ ಹರಿದ್ವಾರ್ ಋಷಿಕೇಶಿಗೆ ಪ್ರತಿ ವರ್ಷ ಸಾಮಾನ್ಯವಾಗಿ ಅಲ್ಲೊಂದು ಇಂಟರ್ನ್ಯಾಷನಲ್ yoga ಫೆಸ್ಟಿವಲ್ ಅಂತ ಆಗುತ್ತೆ, ಅದಕ್ಕೆ ಹೋಗ್ತೀನಿ ನಾನು ಮಾರ್ಚ್. ಈ ವರ್ಷನೂ ಹೋಗ್ತಾಯಿದ್ದೆ. ಅಲ್ಲಿಗೆ ಹೋದಾಗ ಒಂದು ಸಲ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಂತ ಮಾಡ್ತಾಯಿದ್ರು. ಅಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತೀವಿ ನಾವು. ಅಂದರೆ ಯಾವುದೇ ಒಂದು ಪೊಸಿಷನ್ನಲ್ಲಿ ಇಷ್ಟೊತ್ತು ಕೂತ್ರೆ ಅದು ಆಸನ ಸಿದ್ಧಿ ಅಂತ ಹೇಳ್ತೀವಿ ನಾವು. ಅದನ್ನು ಮಾಡ್ರನ್ ವರ್ಷನಲ್ಲಿ ರೆಕಾರ್ಡ್ಸ್ ಅಂತ ಶುರು ಮಾಡಿ. ಸಾಮಾನ್ಯ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆ್ಯಕ್ಚುಲಿ ಅದು UK based company, ಒಂದು ಬೀರ್ ಕಂಪನಿ. ಅದು ಬಿಯರ್ ಕುಡಿತೀವಲ್ಲ ಅದ್ರದ್ದು ಅದು ಕಂಪನಿ. ಅವ್ರಿಗೇನೋ ಒಂದು ರುಚಿ ಬಂತು, ಸ್ವಲ್ಪ ದುಡ್ಡು ಸಿಗುತ್ತೆ ಅಂತ ಗೊತ್ತಾಯಿತು, ಯೋಗದ್ದು ಕೂಡ ರೆಕಾರ್ಡ್ಸನ್ನ ಶುರು ಮಾಡಿಬಿಟ್ರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಂತ. This is the fact. ನಾನು ಅದನ್ನು ಏನು ಅಲ್ಲಿ ನೋಡಿದೆ ರಿಷಿಕೇಶಲ್ಲಿ, ನನಗೂ ಅನ್ನಿಸ್ತು ನಾನು ಮಾಡಬೇಕೇನೋ ನಮ್ಮ ಸಂಸ್ಥೆಯಿಂದ, ಈ ಎರಡು ಸಂಸ್ಥೆಯಿಂದ ಅಂತ ಅನ್ನಿಸ್ತು. ಅದನ್ನು ತೊಗೊಂಡು ನಾನು ಇಲ್ಲಿಗೆ ಬಂದೆ. ಅವತ್ತಿಂದ ನಂಗೆ ಶುರುವಾಯಿತು ಏನೋ ಮಾಡಬೇಕು ಅಂತ. ಒಬ್ಬರು ಕನ್ಸಲ್ಟೆಂಟ್ ಸಿಕ್ಕರು, ಪ್ರಾರಂಭ ಶುರು ಮಾಡಿಬಿಟ್ವಿ. ನಾನು ಒಂದು 2-3 ಲಕ್ಷದಲ್ಲಿ ಆಗುತ್ತೆ ಅಂತ ನಾನು ಹಾನೆಸ್ಟಾಗಿ ಅಂದ್ಕೊಂಡು ಶುರು ಮಾಡಿದೆ. You may not believe, 13 lakh 14 lakh ತನಕ ಹೊಟ್ಟೋಯ್ತು. ಅವರು ಕೀಳೋದು ನನಗೆ ಗೊತ್ತಾಗಲಿಲ್ಲ. 3 ಲಕ್ಷ ಕೊಡ್ರಿ ಅಂದರು, ಆಮೇಲೆ 3 ಲಕ್ಷ.
ಯಾರು ಯಾರು ತಗೋತ?
ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನವರು ಕನ್ಸಲ್ಟೆಂಟು.
ಹೌದಾ?
ಹಾಂ, ಅದನ್ನೇ ನಾನು ಯಾಕೆ ಅಂತ ನಾನು ಮುಂದಕ್ಕೆ ಅದನ್ನು ಹೇಳ್ತೀನಿ. ನಾನು ಈ ಒಂದು ಸರ್ಟಿಫಿಕೇಟು ಏನಿದೆ, this has costed me 13 and odd lakhs.
ಈಗ ಅದಕ್ಕೆ ಈ ಗಿನ್ನೆಸ್ ರೆಕಾರ್ಡ್ ಅಂದರೆ ಅದಕ್ಕೆ ಇಷ್ಟೆಲ್ಲ ದುಡ್ಡೆಲ್ಲ ಇದೆಯಾ?
ಅಷ್ಟು ಹಾಂ, ಅದನ್ನೇ ಹೇಳ್ತಾ ಇರೋದು ನಾನು. ಅಷ್ಟು ನಾನು ಖರ್ಚು ಮಾಡಿದ್ದು, ನಂದು ಏನು ಸೇವಿಂಗ್ಸ್ ಇತ್ತು swami vivekananda ಇಷ್ಟು ವರ್ಷದ್ದು ಎಲ್ಲ ಹೊಟ್ಟೋಯ್ತು, ಝೀರೋ ಬಂದ್ಬಿಟ್ವಿ ನಾವು. ಯಾಕೆ ಅಂತಂದರೆ 2-3 ತಿಂಗಳಿಂದ ಸುಮಾರು ಜನ yoga ಟೀಚರ್ಸ್ ಇಟ್ಕೊಂಡು ಸುಮಾರು ಸ್ಕೂಲ್ಗಳಲ್ಲಿ ಆ ಆಸನವನ್ನು ಹೇಳ್ಕೊಡ್ತಾ ಇದ್ವಿ. ಯಾವುದದು? ವೀರಭದ್ರಾಸನ.
ಅದಕ್ಕೆ ಟೀಚರ್ಸು ಇದು 1500 ಜನ ತನಕ ಹೇಳ್ಕೊಡ್ತಾ ಇದ್ವಿ. ಸುಮಾರು 10-15 ಸ್ಕೂಲ್ಗಳಲ್ಲಿ ಹೇಳ್ಕೊಡ್ತಾ 100-100 ಜನ 100-100 ಜನ ಅಂತ ಹೇಳ್ಕೊಡ್ತಿದ್ವಿ. ಈಗ ನಾವು ಒಂದ್ಸರಿ ಅನೌನ್ಸ್ ಮಾಡಿದ ಮೇಲೆ ನಮ್ಮ ಮರ್ಯಾದೆ ಪ್ರಶ್ನೆ ಅಲ್ಲ, ನಾನು ಕೊಡಲೇಬೇಕಿತ್ತು. ಇಲ್ಲ ಇನ್ನು 3 ಲಕ್ಷ ಕೊಡಿ, ಇನ್ನು 2 ಕೊಡಿ, ಹಿಂಗೆ ಕೊನೆಗೆ ಇನ್ನು ಬಂದಾಗ ಇಲ್ಲ 6 ಲಕ್ಷ ಕಟ್ಟಿದ್ರೇ ನಾವು ತೊಗೊಳೋದು, ಇದ್ರ ಇಲ್ಲ ಅಂದರು. ಏನೋ ಹೇಳ್ಬಿಟ್ರು ಒಟ್ಟಂತೂ, ನೀವು ಅರ್ಜೆಂಟಾಗಿ ಮಾಡಿಸ್ತಾ ಇದ್ದೀರಾ, ನೀವು ಮೊದಲೇ ಟೈಮ್ ಕೊಟ್ಟಿದ್ರೆ ಅದು ಕಟ್ಟೋದು ಬೇಕಾಗಿರಲಿಲ್ಲ, ನಮ್ಮ committee it is not accepting. ಏನು ಮಾಡೋದು, ಮಾಡಲೇಬೇಕು. ನಿಮ್ಗೆ ಅದು ಹೇಳಿದೆ ನನ್ನ ಜೀವನದಲ್ಲಿ ಹೇಳಬೇಕಾದ್ರೆ, ಏನೇ ಒಂದು ಹೆಜ್ಜೆ ಮುಂದಿಟ್ಟರೆ ದುಡ್ಡು ವಿಚಾರ ಅಲ್ಲ, ಅದು ಆಗಬೇಕು ಅಷ್ಟೇ ಇರೋದು ನನಗೆ. ಹಾಗಾಗಿ I paid it. ಸಿಕ್ಕಿದ್ದೇನೋ ಇದೊಂದೇ. ಆವತ್ತು ನನ್ನ ಮನಸ್ಸಿಗೆ ಬಂತು. ಮತ್ತೊಂದು ನನಗೆ ಬೇಜಾರಾಗಿದ್ದು ಅಂದರೆ, ಅವರಿಗೆ ನಾನು ಹೇಳಿದೆ, ನೋಡಿ ಇದಕ್ಕೆ ವೀರಭದ್ರಾಸನ ಅಂತ ಹೇಳ್ತೀವಿ ನಾವು ಸಂಸ್ಕೃತದಲ್ಲಿ, ನಮ್ಮ ದೇಶದಲ್ಲಿ. ವೀರಭದ್ರಾಸನ ಕೊಡಿ ಅಂತ ಅಂದರೆ ಅವರು ವೀರಭದ್ರಾಸನ ಅಂತ ಕೊಟ್ಟಿಲ್ಲ, ವಾರಿಯರ್ ಪೋಸ್ ಅಂತ ಕೊಟ್ಟರು. ಈಗ ನಿಮ್ಗೆ ಅರ್ಥ ಆಗ್ತದೆ ಇದೆರಡೂ. ವಾರಿಯರ್ ಪೋಸುನು ವೀರಭದ್ರಾಸನನು ಒಂದೇನಾ? ಇಂಪಾಸಿಬಲ್. ಅವ್ರು ಎಷ್ಟು ಹೇಳಿದ್ರು ಕೇಳಿಲ್ಲ. ನಂಗೆ ಅದು ಭಾಳ ಸಿಟ್ಟು ಬಂತು. ಎರಡನೇದು, ಇಷ್ಟೊಂದು ದುಡ್ಡು ಕೊಟ್ಟು ಅವರಿಗೆ ಆ ದೇಶಕ್ಕೆ ನಾನು ಡಾಲರ್ಸು ಇದರಲ್ಲಿ ಯಾಕೆ ಕೊಡಬೇಕು, ನಮ್ಮದೇ ಆದಂತಹ ಭಾರತ ದೇಶದ ಜ್ಞಾನಕ್ಕೆ ಭಾರತ ದೇಶದೇ ರೆಕಾರ್ಡ್ ಇರಬೇಕು ಅಂತ ಹೇಳಿ ಒಬ್ಬರು ನಮ್ಮ ಗೊತ್ತಿರೋರಿಗೆಲ್ಲ ಹೇಳಿ ನೀವು ಶುರು ಮಾಡಿ ಅಂತ ಹೇಳಿ ಅವ್ರಿಗೆ ನಾನು ಹೇಳಿ ಶುರು ಮಾಡಿಸ್ತಾ ಇದ್ದೀನಿ. ಅದು ನನಗೇನಾಯಿತು ಅಂತಂದರೆ, ಇದೆಲ್ಲ ಮಾಡಿದ ಮೇಲೆ ನಿಮ್ಗೆ ಗೊತ್ತಿರಬೇಕು, 2019ರಲ್ಲಿ ಇದು ನಾನು ಮಾಡಿದ್ದು ಡಿಸೆಂಬರಲ್ಲಿ. ಆವಾಗ ಕೋವಿಡ್ ಯಾವಾಗ ತಾನೇ ಶುರುವಾಗಿತ್ತು. ಎಷ್ಟು ಸಮಸ್ಯೆ ಆಯಿತು ನನಗೆ ಅಂದರೆ ಸಿಕ್ಕಾಪಟ್ಟೆ ಸಮಸ್ಯೆ ಮಾಡಿಬಿಟ್ರು. ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ ಈಗ, ನಮ್ಮ ಪ್ಲ್ಯಾನ್ ಪ್ರಕಾರ ನಮ್ಮವ್ರಿಗೇ ಸಪೋರ್ಟ್ ಮಾಡಿ ಗ್ಲೋಬಲ್ yoga ಹೆಂಗಿದ್ರೂ ನಮ್ಮದು ಶುರುವಾಗಿದೆ ಬ್ರ್ಯಾಂಡಿಂಗ್ ಒಂದು, ನಮ್ಮ ರೋಟ್ರಿ ಶುರುವಾದ ಮೇಲೆ ಗ್ಲೋಬಲ್ yoga ರೆಕಾರ್ಡ್ಸ್ ಅಂತಲೇ ಮಾಡೋದು ಅಂತ ಹೇಳಿಬಿಟ್ಟು ನಾವು ಹೊರದೇಶಕ್ಕೆ ಕೊಡಬೇಕೇ ವಿನಃ ನಾವು ಕೇಳಬಾರ್ದು ಅಂತ ನಮ್ಮ ಆಸೆ.
ಸತ್ಯ ಅದು.
So we are promoting global yoga records. ಜೊತೆಗೆ ಅದರಲ್ಲಿ ಏನು ವಿಶೇಷತೆ ಅಂತಂದರೆ, ಆ ಒಂದು ಹೆಸರೇನಿದೆ ಇದೆಲ್ಲ ಸಂಸ್ಕೃತ ಹೆಸರು ಕೊಡ್ತೀವಿ. ಈಗ ಹೆಣ್ಮಕ್ಳಿದ್ದಾರೆ, ಇವರು ಯಾವುದೋ ಒಂದು ಆಸನ ಒಂದು ಮಾಡಿ ಅವರೇ ಮಾಡಿದರು ಅಂದರೆ ಅದಕ್ಕೆ 2,000 ಖರ್ಚು ಮಾಡಬೇಕು ಅಂತ ನನಗೆ ಆಸೆ ಇರೋದು, ಲಕ್ಷಗಟ್ಟಲೆ ಇಲ್ಲ. ನೆಕ್ಸ್ಟ್ ಏನು, ಸಣ್ಣ ಶಾಲೆಗಳಲ್ಲಿ ಮ್ಯಾಕ್ಸಿಮಮ್ ಅಂದರೆ 500 ರೂಪಾಯಿ ಒಳಗಡೆ ಅವರು ಅಡ್ಮಿಷನ್ ತಗೊಂಡು ಆ ರೆಕಾರ್ಡನ್ನ ಮಾಡಬೇಕು. ಅದು 1008 ಜನ ಮಾತ್ರನೇ ಸಾಕು. ಈಗ ಎಷ್ಟಾಗಬೇಕು ಅಷ್ಟಾಗಬೇಕು, ಇಲ್ಲ 1008 is minimum. ನಮ್ಮಲ್ಲಿ 8, 18, 108, 1008 ಇದಕ್ಕೆಲ್ಲ ಬೆಲೆ ಇದೆ.
ಹೌದೌದು.
ಅದಕ್ಕೋಸ್ಕರ ನಾವು 1008 ಮಾಡಿಸ್ಬೇಕು ಅಂತ ನಾವು ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು.
ಓ, ಈ ಗಿನ್ನಿಸ್ ರೆಕಾರ್ಡ್ನ ಕತೆ ಇವೆಲ್ಲ ಇದೆ ಅಂತ ಇದು ಎಷ್ಟೋ ಜನ ಹೇಳೋದಿಲ್ಲ ಇದನ್ನು.
ಇದು ಅದೇ, ಇದನ್ನು ಸ್ವಲ್ಪ ಅಷ್ಟು ಇದು ಹೇಳೋದಿಲ್ಲ ಅವರು.
ಬಹುಶಃ ಎಲ್ಲರ ಕತೆ ಇದೇ ಕತೆ.
ಆದರೆ ನಾವು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ ಅದನ್ನು, ನಾವು ಸರ್ಟಿಫಿಕೇಟ್ ಕೊಡೋಂಗಾಗಬೇಕು ಅಂತ.
ವಾರಿಯರ್ ಪೋಸ್ಟಿಗೆ 13 ಲಕ್ಷ.
13 ಲಕ್ಷ.
ಇನ್ನು ಪೋಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ ನೀವು.
1000 ಇಲ್ಲ, ಆಪೋಸ್ ಅಲ್ಲ, ಯಾವುದೂ ಮಾಡೋಂಗಿಲ್ಲ, ಅದಿಲ್ಲ. ಆದರೆ ನಾವು ಇನ್ನೂ ವಿಭಿನ್ನ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್. ಅದರಲ್ಲೂ ಕೂಡ ಹೇಳ್ಬಿಡ್ತೀನಿ, ಮೂರು ಥರ ಮಾಡಬೇಕು ಅಂತ. ಒಂದು ವಾರಿಯರ್ ಪೋಸ್ ಅಂತ ಇದೆ, ಅಲ್ಲ ಸಾರಿ ಏನು ವೀರಭದ್ರಾಸನ ಅಂತ ಇದೆ.
ವೀರಭದ್ರ
ವೀರಭದ್ರಾಸನ ಅಂತಲೇ ಕೊಡೋದು ನಾವು, ವಾರಿಯರ್ ಪೋಸ್ ಅಂತ ಕೊಡಲ್ಲ ನಾವು, ಮೊದಲನೇದು. ಎರಡನೇದು, ನಿಮಗೆ ಆ ಮಾಡೋದಕ್ಕೇನು 13 ಲಕ್ಷ ಇದೆಯಲ್ಲ, ಇಲ್ಲ, ಒಬ್ಬೊಬ್ಬರು ಕೊಡೋದು ಬರೀ 500 ರೂಪಾಯಿ ಮಾತ್ರ. ಅದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೆ ಅದು ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಯಾಕೆಂದರೆ ತುಂಬ ಜನ ಜಾಸ್ತಿ ಆದರೆ ಅದನ್ನ ಅಮೌಂಟು ಕೂಡ ಕಡಿಮೆ ಮಾಡ್ಕೋಬೋದು, ಅದು ಗೊತ್ತಿಲ್ಲ ಹೆಂಗೆ ಅಂತ. ಅದು ಒಂದು ವಿಚಾರ ಇದೆ. ಎರಡನೇದು, ಭಾರತ ದೇಶದಿಂದನೇ ಹೋಗ್ತದೆ. ಈ ವೀರಭದ್ರಾಸನ ಅಂತ ಆಲ್ರೆಡಿ ಗೊತ್ತಿದ್ದರೆ ಆಸನಕ್ಕೆ, ಅದಕ್ಕೆ ಸೆಟ್ಟಿಂಗ್ the record ಅಂತ ಹೇಳ್ತೀವಿ, ಸೆಟ್ ಮಾಡೋದು. ನೆಕ್ಸ್ಟ್ ಈಗ ನಾವು 1300 ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳಿ, ಮಾಡಿದ್ದೀವಿ. 1500, 2000 ಯಾರಾದರೂ ಮಾಡಿದರೆ ಅದು ಬ್ರೇಕಿಂಗ್ the records, ಎರಡನೇ ರೀತಿ. ಇನ್ನು ಮೂರನೇದು ಕ್ರಿಯೇಟಿಂಗ್ the record ಅಂತ. ಇದು ವೆರಿ ಇಂಟ್ರೆಸ್ಟಿಂಗ್. ಈಗ ಏನಾಗ್ತಾ ಇದೆ, ಹುಡುಗರುಗಳು ಬೇರೆ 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 ಥರ ಆಸನಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೇನು, ಒಂದೇ ಕೈಯಲ್ಲಿ ನಿಂತ್ಕೊಳ್ಳೋದಪ್ಪ, ಅದಕ್ಕೆ ಹೆಸರೇ ಇಲ್ಲ, ಹೆಸರನ್ನ ನಾವು ಕೊಡ್ತೀವಿ. ಏಕಹಸ್ತ ನಿರಾಲಂಬ ಆಸನ, ಎಕ್ಸಾಂಪಲ್ ನಾನು ಹೇಳ್ತೇನೆ ಆಸನ. ಅದ್ರಲ್ಲಿ ನಾವು ಕೊಟ್ಟಾಗ ಕ್ರಿಯೇಟಿಂಗ್ the records.
ಗೊತ್ತಾಯ್ತು.
ಇದನ್ನು ಯಾವ ದೇಶನೂ ಮಾಡೋಕ್ಕೆ ಸಾಧ್ಯ ಇಲ್ಲ ನಮ್ಮನ್ನು ಬಿಟ್ಟು, ಇದನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಈಗ ಅದಲ್ಲದೆ ಈಗ ನೋಡಿರ್ಬೋದು, ಎಷ್ಟೋ ವಾಟ್ಸಪ್ಪಲ್ಲಿ ನಿಮಗೂ ಬಂದಿರ್ತದೆ, ನೀರೊಳಗೆ ಉಲ್ಟಾ ನಿಂತ್ಕೊಂಡ್ಬಿಡ್ತಾನೆ.
ಹೌದು,
ಉಲ್ಟಾ ಆದರೆ ನೀರು ಹೋಗ್ಬೇಕು ತಾನೆ, ಅದಕ್ಕೇನೋ ಮಾಡ್ಕೊಂಡಿರ್ತಾನಲ್ಲ, ಇಷ್ಟು ನಿಮಿಷ ಇದ್ದರೆ ಅವ್ನಿಗೆ ಯಾಕೆ ರೆಕಾರ್ಡ್ ಕೊಡಬಾರ್ದು?
ಹೋಗಬೇಕು,
ಅವ್ನು ಲಕ್ಷಗಟ್ಟಲೆ ಯಾಕೆ ಖರ್ಚು ಮಾಡಬೇಕು?
ಖಂಡಿತ ಕೊಡೋದು.
ಮ್ಯಾಕ್ಸಿಮಮ್ 2000 ಆಗಿಬಿಡಲಿ ರೆಕಾರ್ಡು. ಅದನ್ನು ಇನ್ಯಾರೋ 3 ನಿಮಿಷ ಮಾಡ್ತಾನೆ, ಬ್ರೇಕಿಂಗ್ the record. ಇದು ಕ್ರಿಯೇಟಿಂಗ್ the record. ಹೊಸ ಹೊಸನ ನಮ್ಮ ಹುಡುಗರುಗಳಿಗೆ ಎಲ್ರಿಗೂ ಕೂಡ ಹೊಸ ಹೊಸ ಆಸನಗಳು ಹೇಳ್ಕೊಡೋಣ, ಕ್ರಿಯೇಟ್ ಮಾಡ್ರಿ ಅನ್ನೋದು. ಅದನ್ನೇನಾದ್ರು ನಾವು ಲಕ್ಷಗಟ್ಟಲೆ ನಾವು ಮಾಡಿದ್ದೇ ಆದರೆ ಪ್ರಪಂಚದಲ್ಲಿ ನಾವು ಮತ್ತೆ ವಿಶ್ವಗುರು.
ಹೌದು
ಇದು ಅಂದರೆ ವಿಶ್ವಗುರು ಆಗೋದಕ್ಕೆ ಎಷ್ಟು ಡೈಮೆನ್ಷನ್ಸ್ ಇದೆಯೋ ಅಷ್ಟೂ ಡೈಮೆನ್ಷನ್ನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಹೌದು. ಗಿನ್ನೆಸ್ ರೆಕಾರ್ಡ್ ಕೊಡುವವನಿಗೆ ಸರಿಯಾದ ಒಂದು ಆಫೀಸ್ ಇಲ್ಲ ಅಂತ ಕೇಳ ಓದಿದ್ದೇನೆ ನಾನು.
ಸೊ ಇದು ಒಂದಾಯಿತು. ಎರಡನೇದೇನು ಅಂದರೆ, ಈ Swami Vivekananda Yoga Research and Holistic Health ಟ್ರಸ್ಟ್ಗೆ ಏನೋ ಒಂದು 20-25 ವರ್ಷದ ಒಂದು ಅವಧಿ ಇದೆ. ಅದು that has been accredited to Yoga Certification Board, Ministry of AYUSH. It's a greatest thing. ಇದರಲ್ಲಿ ನಮ್ಮದೇನು ಅಂತಂದರೆ, ನಾವು ಜ್ಞಾನವನ್ನು ಕೊಡ್ತೀವಿ ಎಲ್ರಿಗೂ, ಸರ್ಟಿಫಿಕೇಟು ಕೊಡ್ತೀವಿ ನಾವು. ಈಗ ಇವರು ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ನಾನು ಟೀಚರ್ ಆಗಬೇಕು ಅಂದರೆ ಲೆವೆಲ್ 1 ಆಗಬೇಕು ಅಂತ, ಅದಕ್ಕೇನು ಬೇಕೋ ನಮ್ಮ ಟೀಚರ್ಸು ಹೇಳ್ಕೊಡ್ತಾರೆ. ಸರ್ಟಿಫಿಕೇಟು ಮಿನಿಸ್ಟ್ರಿ ಆಫ್ ಆಯುಷಿಂದ ಕೊಡಿಸ್ತೀವಿ ಇವರಿಗೆ, ಇನ್ನೇನು ಬೇಕು, which is recognised anywhere. ಅವ್ರು ನಾಳೆ ಯಾವ್ದಾದ್ರು ಎಲ್ಲರೂ ಬೇಕಂದ್ರೆ yoga ಟೀಚರಾಗಿ ಹೋಗ್ಬೋದು. ಆಮೇಲೆ ಲೆವೆಲ್ 2 ಅಂತ ಇದೆ. ಆ ಲೆವೆಲ್ 2ನಲ್ಲಿ ಫಾರಿನಿಗೆ ಕೂಡ ಹೋಗ್ಬೋದು, representing government of India. Again ನಿಮ್ಗೆ ಅರ್ಥ ಆಗಿರ್ತದೆ, again taking the path of Vishwaguru.
ಈಗ ನಮ್ಮ ಹೆಣ್ಮಕ್ಳು ಅಥವಾ ಹುಡುಗರು ಬೇರೆ ದೇಶಕ್ಕೆ ಹೋಗಿ ಹೇಳ್ಕೊಟ್ರೆ they will be called as international yoga guru ಒಂದು ಕಡೆ.
ಹೌದು,
ಎರಡನೇದು ಕಡೆ ನಮ್ಮ ವಿಶ್ವಗುರು ಆಗೋದಕ್ಕೆ ಅದು ಒಂದು ಸ್ಟೆಪ್ಪು. ಯಾಕೆ ನಮ್ಮ ಸ್ಟೂಡೆಂಟ್ಸು ಲೆವೆಲ್ 2 ಮಾಡಿಕೊಂಡು ನಮ್ಮ ಹತ್ರ ಬೇರೆ ದೇಶಕ್ಕೆ ಹೋಗ್ತಾರಲ್ಲ, ವಿಶ್ವಗುರು ಸ್ಟಾರ್ಟ್ ಆಯ್ತಂತ. ಇದು ಎರಡನೇ ವಿಚಾರ. ಇನ್ನು ಮೂರನೇದು, ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿಗೂ ನಮ್ಮದು ಅಫಿಲಿಯೇಷನ್ ಇದೆ. ಇಲ್ಲಿ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂದರೆ, ಈಗ ಇದೆಲ್ಲ ಸಂಸ್ಕೃತ ಯೂನಿವರ್ಸಿಟಿಗೆ ಆಗಿರುವಂತಹದ್ದು ಗುರುಕುಲಗಳಿದ್ದಾವೆ. ಒಂದು 700-800 ಗುರುಕುಲಗಳು ಕರ್ನಾಟಕದಲ್ಲಿದೆ. ಈಗ ತಮ್ಮದೇ ಒಂದು ಗುರುಕುಲ ಇದೆ ಅಂತ ಅಂದರೆ ಅಲ್ಲಿ ಒಂದು 500 ಜನ ಮಕ್ಕಳಿದ್ದಾರೆ ಅಂತಂದರೆ ಆ 500 ಜನ ಮಕ್ಕಳನ್ನೂ ಕೂರಿಸಿಬಿಟ್ಟು ಭಗವದ್ಗೀತೆಯನ್ನು 700 ಶ್ಲೋಕವನ್ನು ಕೂಡ ಕಂಠಪಾಠ ಮಾಡಿಸಿ ಹೇಳಿದರೆ ಅದೊಂದು ರೆಕಾರ್ಡ್ ಆಗಲ್ವಾ?
ಆಗತ್ತೆ.
ಅದರಿಂದ ಬೇರೆ ದೇಶದಲ್ಲಿ ಜನ ಇನ್ಫ್ಲೂಯೆನ್ಸ್ ಆಗಲ್ವಾ? ಅಲ್ಲಿ ನಮ್ಮವರು ಕರ್ನಾಟಕದವರು, ಕನ್ನಡದವರು, ಹಿಂದಿಯವರು, ತಮಿಳ್ನವರು, ತೆಲುಗುನವರು ಇದ್ದಾರಲ್ಲ, ಅವ್ರಿಗೆಲ್ಲ ಸೇರಿಸಿ ಅಲ್ಲಿ ರೆಕಾರ್ಡ್ ಮಾಡಿಸಿ, ಆ್ಯಕ್ಚುಲಿ ಮಾಡಿಸಿದ್ದಾರೆ ಡಲ್ಲಾಸಲ್ಲಿ. ಮೈಸೂರಿನ ನಮ್ಮ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು 2000 ಜನ 3000 ಜನ ಕೂರಿಸಿ ಭಗವದ್ಗೀತೆ ಹೇಳಿಸಿದ್ದಾರೆ. ಅದನ್ನು ನಾವು ಬರೀ ಡಲ್ಲಾಸಲ್ಲ ಎಲ್ಲ ಕಡೆ ಮಾಡೋಣ. ಆದರೆ ಪ್ರಾರಂಭ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಕೆಳಗಡೆ ಇರುವಂತಹ ಗುರುಕುಲಗಳೆಲ್ಲ ಶುರುವಾಗಲಿ. ಅಥವಾ ಲಲಿತಾ ಸಹಸ್ರನಾಮ, ಈ ಎಲ್ಲರೂ ಹೆಣ್ಮಕ್ಳು ಚೆನ್ನಾಗಿ ಕಲ್ತಿರ್ತಾರೆ ಅಂದ್ಕೊಳ್ಳಿ, ಕಣ್ಮುಚ್ಕೊಂಡು ಹೇಳೋ ಅಂಥದ್ದಪ್ಪ, ಮುಗೀತು. ಕಣ್ಮುಚ್ಕೊಂಡ್ರೆ ನೋಡ್ತಿಲ್ಲ ಅಂತ ತಾನೇ ಅರ್ಥ. ಕಣ್ಮುಚ್ಕೊಂಡ್ರೆ ಕ್ಲೀನಾಗಿ ನಾವು ಡ್ರೋನಲ್ಲೆಲ್ಲ ತೆಗೆದುಬಿಟ್ರೆ ಕಣ್ಣು ಮುಚ್ಕೊಂಡು ಹೇಳ್ತಾ ಇರ್ತಾರೆ ಅಂತ ನಾವು ಪ್ರೂವ್ ಮಾಡ್ಬೋದು. ಅದಕ್ಕೊಂದು ರೆಕಾರ್ಡ್ ಆಯಿತು. ಜೊತೆಗೆ ನಾನು ಹೇಳಿದೆ ಆವಾಗಲೇ ನಿಮಗೆ, ಕಾಳೀಜಿ ಅಂತ ಬಂದಿದ್ದರು ಅವರು, ಇಂಪಾರ್ಟೆನ್ಸ್ ಆಫ್ ಚಾಂಟಿಂಗ್ ಲಲಿತಾ ಸಹಸ್ರನಾಮ ಹೇಳಿದ್ರು ಅಂತ. ಅದು ಗ್ಲೋಬಲ್ ಟು ಲೋಕಲ್, ಅವ್ರದ್ದು ಜ್ಞಾನವನ್ನು ಹೇಳ್ಸೋಣ. ಈಗ ನಮ್ಮವರೇ ರೆಡಿ ಆದರೆ ನಮ್ಮವರಿಂದಾನೇ ಹೇಳ್ಸೋಣ. ಇದು again global to local, local to global. ಒಂದು ಭಾರತವನ್ನು ವಿಶ್ವಗುರು ಮಾಡೋದಕ್ಕೆ ಇವೆಲ್ಲ ಸ್ಟೆಪ್ಸ್. ಅಂದರೆ ಇದನ್ನು ನಾನು ಏನು ಹೇಳ್ತೀನಿ ಅಂತಂದರೆ, ನಮ್ಮ ಮುಂದಿನ ವಿಚಾರಗಳಿಗೆ ಒಂದು ನಾನು ಹೇಳಿದೆ spiritual yoga ಅಂತ, ಇದನ್ನು ಯಾರೂ ಮಾಡೋಕ್ಕಾಗಲ್ಲ. Spiritual yoga therapy only Bharat can give it, nobody else. ಶುರು ಮಾಡಿಸಿ ಇವ್ರನ್ನೆಲ್ಲ ರೆಡಿ ಮಾಡಿದರೆ ಇವರೇನು ಫಾರಿನ್ಗೆ ಹೋಗೋದು ಬೇಡ, ಹೋಗೋಕ್ಕಾಗಲ್ಲ ಅಂದರೆ ಆನ್ಲೈನ್ ಇದೆ ಇವತ್ತು, ಇಲ್ಲಿಂದಾನೇ ಕೂತ್ಕೊಂಡು ಮಾಡ್ಬೋದು.
ಹೌದೌದು, ಇಲ್ಲಿಂದನೇ ಮಾಡ್ಬೋದು.
ಅಮೇರಿಕಾದವರು ಇರಲಿ, ಸ್ವಿಟ್ಜರ್ಲ್ಯಾಂಡ್ ಇರಲಿ, ಯಾವ ದೇಶ ಬೇಕಾದ್ರೂ ಇರಲಿ, ಟರ್ಕಿ ಇರಲಿ, ಇಲ್ಲಿಂದಾನೇ ಮಾಡಿ. ಇದು ನಾವು ಮುಂದಕ್ಕೆ ಬೆಳೆಸಬೇಕಾಗಿರುವಂಥ ಫ್ಯೂಚರ್ ಆಫ್ our aim. ಇದ್ರ ಜೊತೆಗೆ ಇನ್ನೇನು ಮಾಡ್ಬೋದು ನಾವು? ರೆಕಾರ್ಡ್ಸ್ ಮಾಡಿಸ್ತಾ ಹೋಗ್ಬೋದು, spiritual yoga ಮಾಡಿಸ್ತಾ ಹೋಗ್ಬೋದು, ಆನ್ಲೈನ್ ಕೋರ್ಸ್ಗಳು ಮಾಡ್ತಾ ಹೋಗ್ಬೋದು. ಇದಾದಮೇಲೆ ಈವನ್ ರಿಸರ್ಚ್ಗಳನ್ನ ಮಾಡಿಸ್ಬೇಕು. ಈಗ ನಮ್ಮಲ್ಲೇ ಒಬ್ಬರು ಶಿಷ್ಯರಿದ್ದಾರೆ, ಅವರೇನು ಹೇಳ್ತಾರೆ, ಕುಡಿಯೋದನ್ನು ಬಿಡಿಸ್ಬೋದು ಅಂತ ಲಲಿತಾ ಸಹಸ್ರನಾಮದಿಂದ, ಕಾಯಿಲೆಗಳು ಗುಣ ಮಾಡ್ಬೋದು, ಕೋರ್ಟ್ ಕೇಸ್ ಇದ್ದರೆ ಅದನ್ನು ಇದು ಮಾಡಿಸ್ಬೋದು, ಮಕ್ಕಳಾಗಿದ್ರೆ ಮಕ್ಕಳಾಗ್ತದೆ.
ಲಲಿತ ಸಹಸ್ರನಾಮದಲ್ಲಿ.
ಇದೆಲ್ಲ ರಿಸರ್ಚನ್ನು ನಾವು ನಾರ್ಮಲ್ ಯೂನಿವರ್ಸಿಟಿನಲ್ಲಿ ಆಗುತ್ತಾ ಸರ್? ಅದಕ್ಕೆ ಇದು ಯೂನಿವರ್ಸಿಟಿ. ಈ ಯೂನಿವರ್ಸಿಟಿ ಮಾಡಿರೋ ಉದ್ದೇಶನೇ ಅದಕ್ಕೋಸ್ಕರ. yoga ಯೂನಿವರ್ಸಿಟಿ ಅಮೇರಿಕಾಸ್ ಅಂತ ಯಾತಕ್ಕಿದೆ ಅಂದರೆ, ಅಮೇರಿಕಾ ಅಂದರೆ ಒಂದು ಕ್ರೇಜ್ ಇದೆ ಅಂತ ಒಂದಿರ್ಬೋದು, ಆದರೆ ಮಾಡ್ತಿರೋದು ಯಾರು, ನಡೆಸ್ತಾ ಇರೋದು ಯಾರು?
ಹೌದು,
ನಾವೇ.
ಈ ಒಂದು ಕ್ಲಾರಿಟಿಯನ್ನು ನಾವು ಕೊಡೋಕೆ ಹೊರಟಿದ್ದೀವಿ. ಎಲ್ಲರೂ ಇಲ್ಲೇನೇ ಅಲ್ಲ, you go abroad, start teaching. Lalita Sahasranama, Vishnu Sahasranama, Hanuman Chalisa. ಇವರು ಹನುಮಾನ್ ಚಾಲೀಸ ಪ್ರತಿ ಶನಿವಾರ ಹೇಳ್ಕೊಡ್ತಾರೆ ನಮ್ಮ ರವಿಶಂಕರ್ ಅವರು. ಹೀಗೆ ನಾನು ಈಗ ಅದ್ರ ಮೇಲೇ ಒಂದು ಕೋರ್ಸ್ಗಳು ಯಾಕೆ ಮಾಡಬಾರ್ದು ನೆಕ್ಸ್ಟ್ ಲೆವೆಲ್.
ಹೌದು.
ಈಗ ಲಲಿತಾ ಸಹಸ್ರನಾಮಕ್ಕೆ ಒಂದು ಸರ್ಟಿಫಿಕೇಟ್ ಕೋರ್ಸು, ಏನು ಅವರಿಗೆ ಚಾಂಟಿಂಗ್ ಮಾಡೋಕ್ಕೆ ಬರುತ್ತೆ ಅಂತ ಅಂದರೆ ಸರ್ಟಿಫಿಕೇಟು 180 ಶ್ಲೋಕಗಳು ಲೈನ್ಗಳು ಕೂಡ ಹೇಳ್ತೀವಿ ಅಂದರೆ. ನೆಕ್ಸ್ಟ್ ಏನು, ಅದನ್ನು ಮುಚ್ಚಿಟ್ಟುಬಿಟ್ಟು ಹೇಳಿದರೆ ಡಿಪ್ಲೊಮೊ. ಆದರೆ ನೆಕ್ಸ್ಟು ನೀವು ಡಿಗ್ರಿ ಆಗಿದೆ, PG ಆಗಿದೆ ಅಂದರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದ್ದವ್ರು ಇದ್ದರೆ, ಅವ್ರು ಇದನ್ನೆಲ್ಲ ಮಾಡಿದರೆ, ಅವರು ಒಂದು ರಿಸರ್ಚು ಯಾವುದ್ರ ಮೇಲೆ, ಮೆಡಿಕಲ್ಗೆ ಏನು ಅನುಕೂಲ ಆಗುತ್ತೆ, ಅಲ್ಲಿ ಕೆಲವು ಶ್ಲೋಕಗಳಿದೆ, ಅದನ್ನು ಚಾಂಟ್ ಮಾಡ್ತಾ ಇದ್ದರೆ ಅವ್ರದ್ದು ಏನೋ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗಿದೆ ಕೆಲವರಿಗೆ, ಮಾಡಿಸಿ, ಡಿ ಅಡಿಕ್ಷನ್ ಆಗುತ್ತೆ, ಮಾಡಿಸಿ, ರಿಸರ್ಚ್ ಮಾಡಿ. ನಾವು ಹೇಳ್ತಿರೋದು ನಂಬಬೇಡಿ, ನಮ್ಮನ್ನು ನಂಬಬೇಡಿ, you do it. ನಾವೇನೋ ಸರ್ಟಿಫಿಕೇಷನ್ ಕೊಡ್ತೀವಿ, ನಿಮ್ಗೆ PhD ಕೊಡ್ತೀವಿ ನಾವು. ಇದನ್ನು ತೊಗೊಂಡು ನಾವೇನು ಕೆಲಸಕ್ಕೆ ಹೋಗಲ್ಲ, UGC ಇದೇನಲ್ಲ ಅದು, ನಾವು ಹೇಳೋನೂ ಇಲ್ಲ. ಆದರೆ ಸೇವೆ ಮಾಡ್ಬೋದಾ? ಸಮಾಜ ಸೇವೆ ಮಾಡೋದಕ್ಕೆ ಇಷ್ಟು ಸಾಕಲ್ಲ, ಇದು ನಮ್ಮ ಪಾಲಿಸಿ.
ಸಾಕು.
ಈ ತರಹದ್ದು there is a ocean of knowledge ನಮ್ಮ ದೇಶದಲ್ಲಿ. ಇದನ್ನು ಹೊರಗಡೆ ಕಳಿಸ್ಬೇಕು. ಯಾರ ಮೂಲಕ? ನಮ್ಮವ್ರ ಮೂಲಕನೇ. ಇದು ನಾನು ಒಬ್ಬ ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಮನ್ನು ನಾನು ಕೇಳ್ಕೊಳ್ತಾ ಇರೋದು, ಪ್ರಾರ್ಥಿಸ್ತಾ ಇರೋದು ಇದಕ್ಕೋಸ್ಕರ. ಯಾಕೆಂದರೆ ಮುಂದಕ್ಕೆ ಹೋಗೋದಕ್ಕೆ ನಿಮ್ಮಂಥವ್ರ ಸಹಕಾರ ಬೇಕೇ ಬೇಕು. ನಾನು ಅನ್ನೋದು ಇಲ್ಲವೇ ಇಲ್ಲ ಇದರಲ್ಲಿ, ಒಬ್ಬರು ಅಂತ ಅಲ್ಲ, ಎಲ್ಲ. ಈಗ ಇದನ್ನು ನಾನು ಏನು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಕನ್ನಡದಲ್ಲಿ, ಸಪೋಸ್ ಇದೆಲ್ಲ ಇಂಗ್ಲೀಷಲ್ಲಾದರೆ ಏನಾಗುತ್ತೆ? It can go abroad. ಈಗ ಕನ್ನಡ ಬರಲ್ಲ ಅಂದರೆ ತೆಲುಗು, ತಮಿಳು, ಹಿಂದಿ ಎಲ್ಲರಿಗೂ ಹೋಗುತ್ತಲ್ಲ. ಇಂಗ್ಲೀಷ್ ಆಗಿಬಿಟ್ರೆ ಮಲಯಾಳಂ, ಮರಾಠಿ, ಒರಿಯಾ ಇವರೆಲ್ಲ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ US ಅಲ್ಲಿ. ಈಗ ನಂದು ಏನು ರಿಕ್ವೆಸ್ಟ್ ಅಂದರೆ, ಇದನ್ನೇ ಕೆಳಗಡೆ ಏನಾದ್ರು ಇಂಗ್ಲೀಷಲ್ಲಿ ಹಾಕೋಕ್ಕಾದ್ರೂ ಅಷ್ಟು ಸಾಕು ಸದ್ಯಕ್ಕೆ ಟು ಸ್ಟಾರ್ಟ್ ವಿತ್. ಈ ತರಹದ ಕೋರ್ಸ್ಗಳನ್ನ ಬಹುಶಃ ನೀವು ಸ್ಟ್ರೈಟಾಗಿ ಶುರು ಮಾಡೇ ಬಿಡ್ಬೋದು. ನಿಮ್ಗೆ ಅದು ಒಂಚೂರು ವರ್ಕೌಟ್ ಮಾಡಿ ನೋಡಿ ಹೇಗೆ ಮಾಡ್ಬೋದು ಅಂತ.
ಹೌದು.
We are agreeable for anything. ಈಗ ನಾನು ಹೇಳಿದೆ spiritual yoga ಥೆರಪಿ ಅಂತ, ನಿಮ್ಮಿಂದಾನೇ ಮಾಡಿಸ್ಬೇಕು, ನೀನು ಯಾರಿಗಾರು ಮಾಡಲ್ಲ. ಅಂದರೆ ಅದು ಹೆಂಗೆ ಮಾಡ್ಬೇಕು ನನಗೆ ಗೊತ್ತಿಲ್ಲ, ಮಾಡಿಕೊಂಡು ಅಮೌಂಟ್ ಕೊಟ್ಟರೆ ಮಾತ್ರ ನೀವು ರಿಲೀಸ್ ಮಾಡ್ತೀರಿ, ನಮ್ಮವರು ನಿಮ್ಮವರು ಮಾಡೋದು, ಈ ಥರದ್ದೆಲ್ಲ ನಾವು ಮಾಡ್ತಾ ಹೋಗಬೇಕು.
ಅದೆಲ್ಲ ಮತ್ತೆ
ನಾವು ಯಾತಕ್ಕೆ ಹೊರ ದೇಶಕ್ಕೆ ನಾವು ತೊಗೊಂಡು ಹೋಗ್ಬೇಕಿದ್ದು ಜ್ಞಾನವನ್ನು ಅಂತ. ಈಗ ನಮ್ಮವ್ರು ಯಾರೋ ಒಬ್ಬರು ಟೀಚರ್ ಇರ್ತಾರೆ, ಅವ್ರು ನಿಮಗೆ ಕೋಆರ್ಡಿನೇಟ್ ಮಾಡೋಕ್ಕಿರ್ತಾರೆ, ನೀವು ಯಾರೋ ಹುಡುಗರಂಗೆ ಹೇಳ್ತೀರಿ, ಅದಾಗ್ತದೆ. ಈ ಜ್ಞಾನ ಹೊರಗಡೆ ಹೋಗೋಕ್ಕೆ ಶುರು ಮಾಡಬೇಕು ಸರ್, ಅಷ್ಟೇ.
ಹೌದು ಹೌದು, ಸತ್ಯ.
ನನ್ನ ಆಸೆ ಇರೋದು ಇದೊಂದೇ ನಿಮಗೆ ರಿಕ್ವೆಸ್ಟ್. ಈ ಜ್ಞಾನವನ್ನು ಹೊರಗೆ ತೊಗೊಂಡು ಹೋಗೋದಕ್ಕೆ ಏನಾದರೂ ಮಾಡಿ.
ಈ 25 ವರ್ಷದಲ್ಲಿ ಎಷ್ಟು ವಿದ್ಯಾರ್ಥಿಗಳನ್ನು ರೆಡಿ ಮಾಡಿದಿರಿ?
ಸಾವಿರಾರು ಇರುತ್ತೆ. ನನಗೆ ಅದು ಒಂದು ಸಮಸ್ಯೆ, ನಮ್ಮಲ್ಲಿ ಡಾಕ್ಯುಮೆಂಟ್ಸ್ ಏನೂ ಇಟ್ಟಿಲ್ಲ.
ಈಗ ಬೇಡ ಅಂತಲ್ಲ, ನಾನು ಇದು ಒಂದು ಕೂಡ ಸಮಸ್ಯೆ ಕೂಡ, ನಾನೇ ಹೇಳ್ತೀನಿ ಅದನ್ನು.
ಬೇಡ ಅಂತಲ?
ನಮ್ಮ ಭಾರತ ದೇಶದಲ್ಲಿ ಏನು ಸಮಸ್ಯೆ ಅಂದರೆ, we don't work for name, fame, money ಅಂತ ಏನೋ ಶುರು ಮಾಡಿ. ಈಗ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ ತಮಗೆ ಹೇಳಿದೆ, ನನಗೇನೋ ಒಂದು ಸಿಕ್ಕಿದೆ ಸರ್ 97ರಲ್ಲಿ, ಕೊಡೋಣ ಅಂತ ಅನಿಸ್ತು, ಶುರು ಮಾಡಿಬಿಟ್ಟೆ. ವಿನಃ ಇದನ್ನು ರೆಕಾರ್ಡ್ ಇಟ್ಟು ಅದಕ್ಕೊಂದು ರೆಕಾರ್ಡು ಅದಿಲ್ಲ ನಮ್ಮಲ್ಲಿ. ಅಥವಾ ಫಾಲೋ ಅಪ್ ಮಾಡೋದಕ್ಕೆ ದುಡ್ಡು ಮಾಡ್ಬೋದು, ಲಕ್ಷಗಟ್ಟಲೆ ಆಗಿದೆ.
ಒಂದು ಅಂದಾಜು
ಯಾಕೆಂದರೆ ಹೊರದೇಶದ ಎಲ್ಲ ತೊಗೊಂಡ್ರೆ ಇನ್ನೂ ಜಾಸ್ತಿನೇ ಆಗಿಬಿಟ್ಟಿರ್ತದೆ, ಲಕ್ಷಗಟ್ಟಲೆ ಇದೆ. ಆದ್ರೂ ನಿಮಗೆ ನಾನು ಪರಿಚಯನೇ ಇಲ್ಲ, ಇದೇ ಬೆಂಗಳೂರಲ್ಲಿ. ಹಾಗೆ ನಾನಿದ್ದೀನಿ ಅಂದರೆ ಎಲೆ ಮರೆ ಕಾಯ್ತಾರೆ ಹೋಗೋಕ್ಕೆ ನಮ್ಗೆ ಇಷ್ಟ ಆಗ್ತದೆ ಸಾಮಾನ್ಯವಾಗಿ. ನಾನು ನಾನು ಅಂತ ನಾವು ಹೋಗಲ್ಲ. ನಂತರ ನಾನೊಬ್ಬನೇ ಅಂತಲ್ಲ, ನಂತರದವ್ರು ಬಹಳ ಜನ ಇದ್ದಾರೆ, ನನಗೆ ಗೊತ್ತಿದ್ದಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ. ಈಗ ಒಬ್ಬರು ಡಾಕ್ಟರ್ ರಾಜಶೇಖರ ರೆಡ್ಡಿ ಅವ್ರನ್ನ ಕೇಳಿಸ್ಕೊಂಡ್ರಿ ಆಲ್ರೆಡಿ, ನಮ್ಮ vice chancellor. Next doctor M.K. Nagaraj Rao ಅಂತ ಇದ್ದಾರೆ, ನಮ್ಮ ಚೇರ್ಮನ್ ಆಫ್ ಅಕಾಡೆಮಿಕ್ ಕೌನ್ಸಿಲ್. 45 ವರ್ಷದ ಅನುಭವ ಇದೆ ಯೋಗದಲ್ಲಿ, ಚೈಲ್ಡ್ಹುಡ್ ನಾನೇ. ಅವ್ರಿಗೂ ಅಷ್ಟೇ ಸಿಕ್ಕಾಪಟ್ಟೆ ಜ್ಞಾನ ಇದೆ ಅವ್ರಿಗೆ. ಆದರೆ ನಾವೀಗ ಅವ್ರನ್ನೆಲ್ಲ ಹೊರಗ್ತಿರ್ತೇವೆ. ಅವ್ರಿಗೆ ಈಗಲೂ ಅಯ್ಯೋ ಬಿಡಿ ದೇವರಾಜ್ ನೀವೇ ಮಾಡಿ, ಇಲ್ಲ ನೀವೇ ಮಾಡಿ. ಅವ್ರಿಗೆಲ್ಲ ಒಂದೊಂದು ಪ್ರೋಗ್ರಾಮ್ಸನ್ನು ನಾವು ಡಿಸೈನ್ ಮಾಡ್ತಾಯಿದ್ದೆ. ಅದಕ್ಕೇನು ಹೇಳ್ತಾಯಿದ್ದು, ನಿಮಗೆ ಆಗುತ್ತೆ ಅನ್ನೋದಾದರೆ ಜಸ್ಟ್ ನೀವೇನು ನೋಡ್ಕೋತೀರಿ, just giving it to the people.
ಮಾಡೇ ಮಾಡೋಣ ಅದರಲ್ಲಿ.
ಮಿಕ್ಕಿದ್ದು ಜ್ಞಾನ ಕೊಡೋದು ನಾವು ಕೊಡ್ತೀವಿ, ಸರ್ಟಿಫಿಕೇಷನ್ ನಾವು ಕೊಡ್ತೀವಿ.
ಹೌದೌದು
How to reach people, ಈಗ ನೀವು ಹೇಳಿರಿ ಸುಮಾರು ದೇಶಗಳಿಂದ ನಿಮಗೆ ಲಿಂಕ್ ಇದೆ, ಯೂಸ್ ಮಾಡ್ಕೊಳ್ಳೋಣ ಈಗ. ಹೌದಾ, ನಾನು ಹೋಗ್ತೀನಿ ಯಾವಾಗ, ನೀವು ಬನ್ನಿ. ನಮಗೆ ನಾನು ಅದಿಲ್ಲವೇ ಇಲ್ಲ ನಮ್ಮಲ್ಲಿ ಯಾರಿಗೂ, ನನಗೂ ಅಷ್ಟೇ, ರಾಜಶೇಖರ ರೆಡ್ಡಿಯವ್ರಿಗಾಗಲಿ ನಾಗರಾಜರು ಯಾರಿಗೂ ಇಲ್ಲ. ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೂ ನಾವು ರೆಡಿ ಇದ್ದೀವಿ. ಅಯ್ಯೋ ಆ ಥರದ್ದೇನಿಲ್ಲ. ಈಗ ದುಬೈನಲ್ಲಿ ಆಗ್ತಿದೆ ಬನ್ನಿ, ಮಲೇಷ್ಯಾಕ್ಕೆ ಹೋಗ್ತಾ ಇದ್ದೀನಿ ಬನ್ನಿ, ಶ್ರೀಲಂಕಾದಲ್ಲಿ ಆಗ್ತಾ ಇದೆ ಬನ್ನಿ. ನಿಮ್ದು ಹೇಗೆ ಏನು ಅಂದರೆ ಅದು ಈಗ ಫೀಸಿಬಲ್ ಆಗಬೇಕಲ್ಲ ಸರ್. ಸುಮ್ಮನೆ ಬನ್ನಿ ಅಂತಂದರೆ ಈಗ ಹಂಗಾರೆ ಎಲ್ಲ ಫ್ಲೈಟ್ ಹಾಕೊಂಬಿಡಿ, ಅದು ನಮ್ಗೆ ಆಗದೇ ಇರ್ಬೋದು, ನಿಮಗೂ ಆಗದೇ ಇರ್ಬೋದು.
ಹೌದೌದು ಹೌದು ಹೌದು
But how we can evolve a scheme where we can take you, ಆ ಥರ ನಾನು ಹೇಳ್ತಿರೋದು.
correct correct.
ಈಗ ನಾನೇನು ಹೇಳ್ತೀನಿ, ಅಲ್ಲಿ ಆ್ಯಕ್ಚುಲಿ ಈಗ ಭಾರತ ದೇಶದ ಅವಶ್ಯಕತೆ ಬಹಳ ಇದೆ ಶ್ರೀಲಂಕಾಕ್ಕೆ. Slowly they are recovering,
ಹೌದೌದು, ಅವ್ರು ಕಂಪ್ಲೀಟ್ ಎಲ್ಲವನ್ನು ಕಳ್ಕೊಂಡು ಈಗ ಜೀರೋದಿಂದ.
ಬರ್ತಾ ಇದ್ದಾರೆ ಮೇಲಕ್ಕೆ. ಅದಕ್ಕೇನು ಬೇಕು ನಾವು ಸಪೋರ್ಟ್ ಮಾಡೋಣ, ಅಂಥವ್ರು ಕರ್ಕೊಂಡು ಹೋಗೋಣ, ಅಥವಾ ಅಲ್ಲಿಂದ ಅಲ್ಲಿ ಇಂಪೋರ್ಟ್ ಮಾಡ್ಕೊಳೋ ಅಂಥವ್ರನ್ನ ನೀವು ಹಾಂ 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 ಅದು ಹೇಳ್ತಾರೆ.
ಹೌದು ಹೌದು ಹೌದು. ಅಲ್ಲಿಯ ಪ್ರವಾಸೋದ್ಯಮ ಅದು ಇದು ಅದು.
ನಾನು ಹೇಗೆ ಮಾಡ್ಬೋದು ಯೋಚನೆ ಮಾಡಿ. ಅದೇ ಥರ ಮಲೇಷ್ಯಾ, ಅದೇ ಥರ ದುಬೈ, ಒಂದೊಂದಕ್ಕೆ ಒಂದೊಂದು ದೇಶಕ್ಕೆ ಒಂದೊಂದು ಪಾಲಿಸಿ ಇರ್ತದೆ, ಅದನ್ನು ಪ್ಲ್ಯಾನ್ ಮಾಡ್ತಾ ಹೋಗಿ.
ನಿಮ್ಮ ಬಾಲ್ಯ ಹೇಗಿತ್ತು?
Okay, I am a proud Indian, ಅಂದರೆ ನಿಜವಾದ ಭಾರತೀಯ ಅನ್ನೋದೇ ನನಗೆ ಭಾಳ ಖುಷಿ ಆಗ್ತದೆ. I am grateful ಗಾಡ್ಗೆ. ಯಾಕೆ ಅಂತಂದರೆ ಆ ಭಗವಂತನ ಕೃಪೆಯಿಂದ ನಾನು ಭಾರತ ದೇಶದಲ್ಲಿ ಹುಟ್ಟಿದೆ ಅನ್ನೋದೇ ನನಗೊಂದು ಹೆಮ್ಮೆ ಇದೆ. ಆದರೆ ನಾನು ಹುಟ್ಟಿದ್ದು ಹಳ್ಳಿನಲ್ಲೇ, ತುಮಕೂರು ಜಿಲ್ಲೆಯ ಚಿಕ್ಕನಾಯಕನ ಹಳ್ಳಿ ಅಂತ ಹಳ್ಳಿನಲ್ಲಿ ನಾನು ಹುಟ್ಟಿದೆ.
ಹುಟ್ಟಿದಾಗ ನನ್ನ ತಂದೆ 5ನೇ ಕ್ಲಾಸ್, ಅವರು ಇನ್ನೊಂದು ಥರ ಹೇಳೋರು, 5ನೇ ಕ್ಲಾಸ್ ಫಸ್ಟ್ ಕ್ಲಾಸ್ ಫೇಲು ಅಂತ. ನನ್ನ ಇನ್ನು ತಾಯಿ ಬಗ್ಗೆ ಹೇಳಬೇಕು ಅಂದರೆ ಗೌರಮ್ಮ ಅಂತ ಅವರು ಹೆಬ್ಬೆಟ್ಟೆ. ಬಟ್ ನಾನು ನಮ್ಮ ಮನೇಲಿ 5 ಜನ ಮಕ್ಕಳು, ನಾನು ದೊಡ್ಡವನು. ಅವರು ಫೋರ್ಸ್ ಮಾಡಿ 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 ಬರೀ ಗೌರಮ್ಮ ಅಂತ ಸೈನ್ ಮಾಡೋದು ತೋರಿಸಿದ್ರು. ಓಂ ಶ್ರೀರಾಮ್ ಜಯರಾಮ್ ಜೈ ಜೈ ರಾಮ್ ಅಂತ ಬರಿತಾಯಿದ್ರು ಒಂದು ಬುಕ್ಕಲ್ಲಿ, ಒಂದು spiritual ಪ್ರಾಕ್ಟೀಸ್. ಅದಷ್ಟೇ ಅವ್ರಿಗೆ ಗೊತ್ತು ನನ್ನ ತಾಯಿಗೆ. ತಾಯಿ ಇದ್ದಾರೆ ಏನು. ತಂದೆ ಹೆಸರು ಲಕ್ಷ್ಮಣಪ್ಪ ಅಂತ ಹೇಳಿಬಿಟ್ಟು ಅವರಿಲ್ಲ. ನಾನು ಮೊದಲನೇ ಮಗ. ನಾನು ಆದಮೇಲೆ ಒಬ್ಬಳು ತಂಗಿ ಶಾರದಮ್ಮ ಅಂತ ಹೇಳಿ, ಅವರು ಚಿಕ್ಕಮಗಳೂರಲ್ಲಿರೋದು. ಇನ್ನೊಬ್ರು ಸೀಮಾ ಅಂತ ಹೇಳಿಬಿಟ್ಟು ಶಿರಾದಲ್ಲಿ ಇರೋದು. ಮೂರನೇವ್ರು ಬಂದ್ಬಿಟ್ಟು ಸರ್ವಮಂಗಳ ಅಂತ, ಅವರು ಸೆಂಟ್ ಲೂಸಿಯಾದಲ್ಲಿ ಇರೋದು. ಮೊದಲನೇ ಭಾವ ಬಂದು ಅವರಿಲ್ಲ, ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು. ಎರಡನೇ ಭಾವ ಬಂದು ಅಡ್ವೊಕೇಟ್ ಇದ್ದಾರೆ ಶಿರಾದಲ್ಲಿ. ಮೂರನೇ ಭಾವ ಬಂದು ಸೆಂಟ್ ಲೂಸಿಯಾದಲ್ಲಿ Spartan University of Health Sciences ಅಂತ ಇದೆ, ಅಲ್ಲಿ ಅವರು ಡೀನ್ ಆಗಿದ್ದಾರೆ. ಸೊ ಇಷ್ಟು. ಇನ್ನು ನನ್ನ ಬ್ಯಾಕ್ಗ್ರೌಂಡ್ ಹೋದರೆ ತುಂಬ ತುಂಬ ಪಾವರ್ಟಿಯನ್ನು ನೋಡಿರುವಂಥವನು, ಅಂದರೆ ಬಡತನ ಅಂತ ಅಂದರೆ ಏನು ಅನ್ನೋದನ್ನು ನೋಡಿರುವಂಥವನು. ಅದನ್ನು ಇನ್ನೂ ಕ್ಲೀನಾಗಿ ಹೇಳಬೇಕು ಅಂತ ಅಂದರೆ, ನಮಗೆ ಊಟಕ್ಕೆ ಕಷ್ಟ ಇತ್ತು ಒಂದು ಕಾಲದಲ್ಲಿ. ಆ ಊಟಕ್ಕೋಸ್ಕರ 65ನೇ ಇಸ್ವಿನಲ್ಲಿ ನಾನು ಸಣ್ಣ ಮಗು ಇದ್ದಾಗ ನನ್ನನ್ನು ಸ್ಕೂಲಿಗೆ ಕಳಿಸ್ತಾ ಇದ್ರು. ಯಾಕೆ ಅಂದರೆ ಅಲ್ಲಿ ಉಪ್ಪಿಟ್ಟು ಕೊಡ್ತಿದ್ರು ಅಂತ.